ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬನ್ನಿರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತಿ ಅಂತ ನೋಡೋಣ್ರಿ. ಇವತ್ತು ಮಂಗಳವಾರ ಅಲ್ರಿ, ಎಲ್ಲ ಜಳಕ್ಕೆಲ್ಲ ಆತು. ಅಷ್ಟು ಮನೆ ಎಲ್ಲ ತೊಳೆದ್ವಿ, ಪೂಜೆ ಎಲ್ಲ ಮಾಡ್ಯಾರ ನನ್ನ ಮಕ್ಕಳು. ನೋಡೋಣ ಬರ್ರಿ. ನೋಡ್ರಿ ಎಷ್ಟು ಚಂದ ಮಾಡ್ಯಾರ ಪೂಜೆನ, ಇಬ್ಬರು ಮಾಡ್ಯಾರ ಇವತ್ತು ಮಂಗಳವಾರ. ಇವತ್ತು ಮನೆಯೆಲ್ಲ ಅಷ್ಟು ತೊಳೆದೈತ್ರಿ. ಈಗ ಅಡುಗೆ ಇದ್ರಾಗ ಕುಕ್ಕರ್ ಕುದಿ, ಇದು ಆಲೂಗಡ್ಡೆ ಕುದಿಯಕ್ಕೆ ಹಾಕೀನಿ ರೀ. ಇದ್ರಾಗ ಹೋಗಿದ್ದಾಗಲ್ಲೇ ತೆಗಿಬೇಕದನ್ನು. ಅವರಿಗೆ ಏನೋ ಒಂದು ಮಾಡ್ಬೇಕಂತ್ರಿ, ಅವರಿಗೆ ಪಾನಿಪುರಿ ಮಾಡ್ಬೇಕಂತ್ರಿ. ಅವನ್ನೆಲ್ಲ ಹೆಚ್ಚಿಟ್ಟಾರೀಗ. ಜೀರಾ ರೈಸ್ ಮಾಡ್ತೀನಿ ರೀ. ಇವತ್ತು ಮಂಗಳವಾರ ಅಲ್ರಿ, ರೊಟ್ಟಿ ಮಾಡಂಗಿಲ್ಲ ನಾವು. ನೋಡಿರಿ ಮನೆ ಎಲ್ಲ ಕ್ಲೀನಾಗಿ, ಗ್ಯಾಸ್ ಎಲ್ಲ ಸ್ವಚ್ಛಗೆ, ಗ್ಯಾಸ್ ಎಲ್ಲ ತೊಳೆದು ತೊಳೆದು ಕೊಟ್ಟೀನಿ. ಎಲ್ಲ ಪೂಜೆ ಎಲ್ಲ ಮಾಡ್ಯಾರ. ಎಲ್ಲ ಅಷ್ಟು ನೀಟಾಗಿ ತೊಳೆದಾರ ರೀ. ಆಗಲೇ ಹೊರಗದಾರ ರೀ ಅವರು. ಬರ್ರಿ, ಬಡ ಬಡ ಮಾಡಿಬಿಡಣ್ರಿ.
ನೋಡ್ರಿ, ನಮ್ಮ ಮಮ್ಮಿಯರ ಪೂರಿ ಕರಿಯಾಕ ಕುಂತಾರ್ರಿ ಈಗ.
ಕ್ಯಾಮ್ರಾ ಹಿಂದಕತ್ತ ಹಿಡ್ಕ, ಪೂರ ಅದು ಬೊಗಣ್ಯಾಕ ಹೋಗಿರ್ಬೇಡ.
ಹ್ಞೂ ಇಲ್ಲ ನೋಡ್ರಿ, ಎಷ್ಟು ಮಸ್ತ್ ಉಬ್ಬಕತ್ತವ್ರಿ. ಈ ಥರ ಉಬ್ಬಿದ್ರ ತಿನ್ನಕ್ಕೆ ರುಚಿ ಆಕ್ಕವ್ರಿ ಅಲ್ ಮಮ್ಮಿ?
ಹ್ಞೂ ನೋಡ್ರಿ ಫ್ರೆಂಡ್ಸ, ಇವನ್ನ ಎಲ್ಲ ತಿಂತಾರಂತ ಅನ್ಬೇಡ್ರಿ. ರೊಟ್ಟಿ ಪಲ್ಯವು ನಿಮಗೂ ಬ್ಯಾಸ್ರಿ ನೋಡಕ್ಕೆ, ನೋಡಿ ನೋಡಿ ನಿಮಗೂ ಬ್ಯಾಸ್ರ ಆಗೈತ್ರಿ. ಅದಕ್ಕೆ ಇವತ್ತು ಸ್ವಲ್ಪ ಚೇಂಜ್ ಇರಲಿ ಅಂತಂದು ಪಾನಿಪುರಿ ಮಾಡಾಕತ್ತೀನಿ ನೋಡ್ರಿ. ಇದನ್ನೇನು ನಾವು ದೊಡ್ಡದು ಇದನ್ನ ಮಾಡಿ ಮಾಡಾಕತ್ತಿಲ್ಲ ರೀ. ಸುಮ್ಮನೆ ಮನ್ಯಾಗ ಏನೈತಿ ಅದನ್ನ ಹಾಕಿ ಮಾಡಿಕೊಟ್ಟು ನೋಡ್ರಿ ಮಕ್ಕಳಿಗೆ.
ಮಾಡಕ್
ಯಾಕಂತಂದ್ರೆ ಬ್ಯಾಸ್ರಿ ನಿಮಗೂ ಅದ ರೊಟ್ಟಿ ಅದ ಪಲ್ಯವು, ಈ ವಿಡಿಯೋದಾಗ ಏನೈತಿ ಅನ್ಸ್ ಅಂತ ಅನಿಸ್ಬಾರ್ದಲ್ರಿ ನಿಮಗೆ.
ಹ್ಞೂ ನೋಡ್ರಿ, ಪೂರಿ ಅಂಕ್ರ ಮಸ್ತಾಗಿ ರೆಡಿ ಆಗತ್ತವ್ರಿ. ಈಗ ನಮ್ಮ ವಿಡಿಯೋನ ಇಷ್ಟಪಟ್ಟು ನೋಡೋರು ರೊಟ್ಟಿ ಪಲ್ಯನ ನೋಡ್ತಿರ್ತಾರೆ.
ಹ್ಞೂ
ನಾವು ಅದು ಏನು ಮಾಡಿರ್ತೀವಿ ವಿಡಿಯೋದೊಳಗೆ, ರೊಟ್ಟಿ ಎಣ್ಣೆ ಖಾರ ಅಲ್ರಿ, ಅದನ್ನ ನೋಡ್ತಿರ್ತಾರೆ.
ಹ್ಞೂ
ಆದ್ರೆ ಕೆಲವೊಬ್ಬರು ಈ ವಿಡಿಯೋದೊಳಗೆ ಏನೈತಿ ಬರೀ ಅದ
ಏನು ಸ್ಪೆಷಲ್ ಐತಿ, ಬರೀ ಅದ ರೊಟ್ಟಿ ಪಲ್ಯ ಅಂತಿರ್ತಾರೆ.
ತೋರಿಸಿದ್ದ ತೋರಿಸ್ತಾರ.
ಅದಕ್ಕೆ ಇವತ್ತು ಸ್ವಲ್ಪ ಚೇಂಜ್ ಇರಲಿ ಅಂತಂದು ಮಾಡಕತ್ತೀನಿ.
ನಮ್ಮ ಮಮ್ಮಿಯವ್ರು ಮಾಡಕತ್ತಾರ ನೋಡ್ರಿ.
ಮತ್ತು ಇದೇನು ದೊಡ್ಡದು ಚೇಂಜ್ ಅಲ್ಲ ಅಂತ ಅನ್ಬೇಡ್ರಿ, ಇದು ನಮಗೆ ಚೇಂಜ್. ಅಲ್ಲಿ ನೋಡ್ರಿ, ಪಾನಿಪುರಿ ಎಲ್ಲ ರೆಡಿ ಮಾಡಿದ್ರ. ಅಕ್ಕಿಂದ ದಾಣಿ ಗಿಣಿ ಏನೂ ಇಲ್ರಿ, ತರಿಸಿಲ್ಲ ನಾನು. ಇನ್ನು ಈ ಥರ ಮಾಡೀನಿ. ಈ ಸಿದ್ದು ತಿಂತಾರೆ, ಬಾ ಸಿದ್ದು.
ಚಂದ ಕೂತ್ಕ ಚೆಕ್ ಮಕ್ಕಕ್ಕೆ.
ಆಯ್.
ನೀರು ನೋಡ್ರಿ ಮಕ್ಕದ ಮ್ಯಾಗ. ಹ್ಞೂ ಇದಕ್ಕಿನ್ನೊಂದು ಸ್ವಲ್ಪ ಹಾಕ್ಬೇಕಾಗಿತ್ತೇನ್ರಿ ಏನಾರ, ಆದ್ರೆ ನನ್ನ ಹತ್ರ ಇಲ್ಲಲ್ರಿ. ಎಷ್ಟು ಆಲೂಗಡ್ಡೆ ಉಳ್ಳಾಗಡ್ಡಿ ಇಷ್ಟಂದು ಇಷ್ಟು ಮಾತ್ರ ಸಾಧ್ಯ ಆತ್ರಿ. ಅಷ್ಟು ಮಾಡಿ ನೋಡ್ರಿ ನಾನು.
ಸೂಪರ್.
ಚಲೋ ಆಗ್ಯಾವ.
ಮಸ್ತ.
ಇನ್ನೊಂದು ತಿಂದ್ಬಿಡು, ಅಕ್ಕನರಿಗೆ ಬ್ಯಾಡ ಅದಿಲ್ಲ. ಹ್ಞೂ ಚಂದಾಗಿ ತಗೋಬೇಕು. ಕುಕ್ಕರ್ ಒದರ್ತೈತ್ರಿ, ಈಗ ಬಂದ್ ಮಾಡ್ತನ. ಹ್ಞೂ ಅದೊಂದು ತಿಂತಾನೆ ನೋಡ್ರಿ, ತಗೋ. ಇದು ನೋಡ್ರಿ, ಇದು ಐತಾರದ್ದು ವೀಡಿಯೋ ರೀ. ಇದು ಕ್ಲಿಪ್ಪಿಂಗ್ ಇತ್ತು ರೀ. ಇದು ಐತಾರ ಮಾಡಿದ್ದು ಸಂತೆ ಅಲ್ರಿ, ಇಲ್ಲೇ ಐತಾರದ್ದು ಇತ್ತು ರೀ. ಇದು ಸಂತ್ಯಾಕ ಹೋಗಿದ್ವಿ, ನಾನು ನಮ್ಮ ಮನೆಯವ್ರು ಹೋಗಿದ್ವಿ. ಹಂಗಾಗಿ ಬರೋ ಹೊತ್ನ್ಯಾಗ ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಬಂದೇನಿ ರೀ. ಇವತ್ತೇನೋ ಅಡ್ಗಿದು ಭಾಳ ತೋರ್ಸೋಕ್ಕಾಗಿಲ್ಲ ರೀ ನನಗೆ. ಯಾಕಂತಂದ್ರೆ ಅಡ್ಗಿದೇನು ವೀಡಿಯೋ ಮಾಡಿಲ್ಲ ರೀ ನಾನು. ವೀಡಿಯೋ ಮಾಡೋಕೆ ಮನ್ಸು ಆಗವಲ್ತು ರೀ ನನಗೆ. ಅದಕ್ಕೇನ ಹೆಂಗೆ ವೀಡಿಯೋ ಮಾಡಿದ್ರು ಏನಾರ ಬಂದು ಒಂದು ಕಮೆಂಟ್ ಹಾಕಿ ಹೋಗಕತ್ಯಾರ ರೀ. ಅದಕ್ಕೆ ಅದು ಹೆಂಗೆ ವೀಡಿಯೋ ಮಾಡ್ಬೇಕಂತನೂ ಗೊತ್ತಾಗವಲ್ತು ರೀ ನನಗಂತೂ. ಭಾಳ ಬೇಜಾರಾಗಕತ್ಬಿಟ್ಟೈತ್ರಿ. ಯಾಕಂತಂದ್ರೆ ಅವ್ರು ಹೇಳ್ದಂಗೆ ನಾವು ದಿನ ಒಂದಕ್ಕೂ ಹೊರಗೆ ಹೋಗಿ ವೀಡಿಯೋ ಮಾಡೋಕೆ ನನ್ನ ಕಡೆಯಿಂದ ಆಗಂಗಿಲ್ಲ ರೀ. ಮನ್ಯಾಗ ನಾನು ಏನು ಅಡ್ಗೆ ಮಾಡ್ತೀನಿ, ನಾನು ನಮ್ಮ ನಮ್ಮ ಮನ್ಯಾಗ ಏನೈತಿ ಅದನ್ನು ಮಾತ್ರ ತೋರ್ಸೋಕೆ ಸಾಧ್ಯ ರೀ ನನಗೆ. ಅದು ಇಲ್ಲಿ ನೋಡ್ರಿ, ಇಲ್ಲಿ ನಮ್ಮ ಹಳ್ಳಿ ಕಡೆ ಎಲ್ಲ ಹಿಂಗೆ ಈ ಥರ ಕುಂತ್ಕೊಂಡು ಮಾತಾಡ್ತಾರೆ ನೋಡ್ರಿ ಅಮ್ಮನಾರು. ಇಲ್ಲಿ ಕುಂತಾರೆ ನೋಡ್ರಿ, ಅದನ್ನ ಸ್ವಲ್ಪ ತೋರ್ಸೀನಿ. ಅವ್ರ ಅಣ್ಣ ಅವರೆಲ್ಲ ರೇಷನ್ ಎಲ್ಲ ಕಟ್ಟಕತ್ತಿದ್ರು. ಇವ್ರ ಅಂಗಡಿಯಾರ ಓನರ್ ಅಜ್ಜ ನಕಲಿ ಮಾಡಾಕತ್ತೀರಿ. ಇವರೆಲ್ಲ ಫೋಟೋ ತಕ್ಕಂಡು ಹೋಗ್ರಿ ಅಕ್ಕಾರ, ಹೋಗಿ ನಿಮ್ಮ ಊರಾಗ ಒಂದೊಂದು ಹೆಣ್ಣು ಕನ್ಯೆ ಹುಡುಕ್ರಿ ಇವ್ರಿಗೆ ತಂದು ಅನ್ನಕತ್ತಿದ್ರಿ ಅವರು. ಮಳೆ ಅಂತೂ ಚಲೋ ಆಗ್ಬಿಟ್ಟಿತ್ತು ರೀ. ಆಗಲೇ ನಾವು ಹೋಗೋದ್ರಾಗ ಮಳೆ ಚಲೋ ಆಗಿತ್ತು ರೀ. ಹಂಗಾಗಿ ಹೊರಗೆ ಒಂದು ಸ್ವಲ್ಪ ತೋರ್ಸೀನಿ ನೋಡ್ರಿ. ಇಲ್ಲಿ ಟೈಮು ಆರೂವರೆ ಆಗೈತೆ ನೋಡ್ರಿ, ಎಷ್ಟು ಗದ್ದಲ ಐತೆ ನೋಡ್ರಿ. ಆರೂವರೆ ಆಗೈತೆ ನೋಡ್ರಿ ನಾವು ಹೋದಾಗ. ಇವ್ರಿಗೆಲ್ಲ ಒಂದೊಂದು ಕನ್ಯೆ ನೋಡ್ಬೇಕಂತ ನೋಡ್ರಿ. ಅವರ ಅಂಗಡಿಯವ್ರ ಓನರ್ ಹೇಳಕತ್ತಿದ್ರು ನಮ್ಗೆ, ಹೌದನ್ರಿ ಅಜ್ಜಾರ ಅಂತಂದು ಅಂತಂದ್ವಿ. ಈ ನಮ್ಮದು ಅವ್ರು ಅಲ್ಲೊಬ್ರು ಅಣ್ಣಾರು ಇದ್ರಲ್ಲ, ಅವ್ರದ್ದು ಇವ್ರ ನೋಡ್ರಿ, ಅವ್ರ ಅಜ್ಜಾರ ನಕಲಿ ಮಾಡಿದಾರೆ.
ರೀ
ಅವ್ರ
ಅದ್ರಾಗ
ಪಾನಿಪುರಿ ಡಬ್ಬಿ ಕೇಳಾಕತ್ತಿರ್ರಿ ಒಬ್ರು, ಹಾಕದ್ ಒಂದಿಷ್ಟು.
ಕುಲ್ಲ ಒಂದಿಷ್ಟು ತಗ ಕುಲ್.
ಯಾವ ಥರ ವಿಡಿಯೋ ಮಾಡ್ಬೇಕಪ್ಪ, ಏನು ಮಾಡ್ಬೇಕಪ್ಪ ಅನ್ನೋದು ಒಂದು ದೊಡ್ಡ ಚಿಂತೆ ಆಗ್ತೈತೆ. ಹಾಂ ರೀ.
ಪ್ಲೀಸ್ ಫ್ರೆಂಡ್ಸ, ವಿಡಿಯೋ ನೋಡಿರಿ, ಸಪೋರ್ಟ್ ಮಾಡಿರಿ.
ಹ್ಞೂ ರೀ.
ನಮಗೆ ನೀವು ಎಷ್ಟು ಸಪೋರ್ಟ್ ಮಾಡ್ತೀರಿ ಅಷ್ಟು ನಮಗೆ ಚಲೋ ರೀ. ಯಾಕಂದ್ರೆ ನಿಮ್ಮ ಸಪೋರ್ಟ್ ನನಗೆ ಭಾಳ ಅಂದ್ರೆ ಭಾಳ.
ನಡ.
ಎಲ್ಲ ಕೊಡಕತ್ತಾರ ಇಲ್ಲಿ. ಬರೋದ್ರ ಮನೆ ಬರೋದ್ರ ಅಂಗಡಿಯಲ್ಲೇ ಮಳೆ ಚಳಿ ನೋಡ್ರಿ ನೋಡ್ರಿ.
ಹ್ಮ್ ಬರ್ಲಿ ತಡಿ ಅತ್ತ ಅಣ್ಣ ಹೇಳ.
ಒಂದು ಎಷ್ಟು, ಒಂದು ಐದು ಹನ್ನೊಂದು ಇರ್ತಾರೆ ರೀ ಒಬ್ಬೊಬ್ರದ್ದು ಒಬ್ಬೊಬ್ಬರ ಥರ. ಎಲ್ಲ ವಸ್ತು ಕಟ್ಟಿ ಲೆಕ್ಕ ಮಾಡಿ ಅವರ ಚೀಲದಾಗ ಹಾಕಿ ಕೊಡ್ತಾರೆ.
ಪುಟಾಣಿ ಇಟ್ಟೇಳ.
ನೋಡ್ರಿ ಯಾವ ಥರ ವಿಡಿಯೋ ಮಾಡ್ಬೇಕು, ನನಗೆ ಏನು ಮಾಡ್ಬೇಕಪ್ಪ. ಅಲ್ಲಿ ಹೊರಗೆ ಹೋಗಿ ನಮಗೆ ತೋರ್ಸೋಕ್ಕಾಗಲ್ಲ ಅಂತ ನಾನು ಹೊರಗೆ ಹೋಗಿ ಮಾಡೋಕ್ಕಾಗಲ್ಲ.
ರವ
ನಾನು ದಿನ ಮಾಡೋದು ನೋಡಿರಿ ಅಂತ ತೋರಿಸ್ಲಿಕತ್ತೀನಿ ನಾ.
ಸಾಕ.
ಹಂಗಂತಂದು ಏಕ ಮಾಡಿದ್ದ ಅಡ್ಗೆ ರೊಟ್ಟಿದ ಅನ್ ಅಂತ ಕಮೆಂಟ್ ಬರಕತ್ತಿದ್ದೀರ ಗೈಸ್.
ಮಂಡಾಳ್ ತಗ ಮಂಡಾಳ್. ಅಲ್ಲ ಅಲ್ಲ ರೀ, ರೊಕ್ಕ ಐತಿಲ್ಲ, ನಾನು ಹಂಗ ಹೇಳಕತ್ತೀನಿ.
ನಾನು ಬೇರೆ ಬೇರೆ ಥರ ಮಾಡ್ತೀನಿ ಅಗದಿ ಪೂರಾ ನೀವು ಅನ್ಕೊಂಡಷ್ಟು ಬೇರೆ ಬೇರೆ ಥರ ಐಟಮ್ಸು. ಈ ಹಳ್ಳಿ ಕಡೆ ಅಡ್ಗೆ ಚಟ್ನಿ ಇಂಥವೆಲ್ಲ ನಾ ಮಾಡ್ತೀನಿ.
ಅವಲಕ್ಕಿ.
ಆದ್ರೆ ಅವು ಏನೇನೋ ಅಂತಾರಲ್ರಿ, ಅಂಥವೆಲ್ಲ ನನಗೆ ಮಾಡಕ್ಕೆ ಬರಲ್ಲ ರೀ. ಅವು ಆದಷ್ಟು ಟ್ರೈ ಮಾಡ್ತೀನಿ ರೀ ಮಾಡೋಕೆ. ಏನಾರ ವಿಡಿಯೋದಾಗ ತಪ್ಪಿದ್ರೆ ಏನಾರ ಇದ್ರೆ ದಯವಿಟ್ಟು ನನಗೆ ಕ್ಷಮಿಸ್ಬಿಡ್ರಿ. ಆದ್ರೆ ವಿಡಿಯೋ ನೋಡಿರಿ, ಸಪೋರ್ಟ್ ಮಾಡಿರಿ ನಮ್ಗೆ. ಬಂದು ಹಂಗಂತ ಏನು ಕಮೆಂಟ್ ಹಾಕ್ಬೇಡ್ರಿ. ಅದು ಕಮೆಂಟು ನನ್ನ ಮಗಳನ್ನ ಓದಿ ಹೇಳಿ ನನಗೆ ಎಷ್ಟು ಬೇಜಾರಾಗತ್ತೆ ಅನ್ನೋದು ನನಗೆ ಗೊತ್ತೈತ್ರಿ. ಬಂದು ಆ ರೀತಿ ಕಮೆಂಟ್ ಹಾಕಕ್ಕೆ ಹೋಗ್ಬೇಡ್ರಿ ನೀವು. ಎಲ್ಲೆಲ್ಲ ಕುಂತಾರೆ ಅಲ್ಲಿ ಕುಂತಾರ ನೋಡ್ರಿ ಹಳ್ಳಿ ಜನ ಎಲ್ಲ. ನಮ್ಮೂರಾಗೆಲ್ಲ ಇಲ್ಲಿ ಏನು ಕುಷ್ಟಗಿ ಸಿಟಿ ಅನ್ನೋದು ಅಷ್ಟೇ ರೀ, ಇಲ್ಲಿ ಎಲ್ಲ ಹಳ್ಳಿದು ವಾತಾವರಣ ಎಲ್ಲ ಐತ್ರಿ ಇಲ್ಲಿ. ಹೆಸರಿಗೆ ಸಿಟಿ ರೀ ಇದು ಕುಷ್ಟಗಿ, ಆದ್ರೆ ಹಳ್ಳಿ ವಾತಾವರಣ ಎಲ್ಲ ಐತ್ರಿ ಇಲ್ಲಿ. ಹಳ್ಳಿಯರು ಹೆಂಗೆ ಏನಂತಂದು ಸಂತೆ ಮಾರ್ತಾರ ಅಂಗಡಿ ಯಾವ ಥರ ಅಜ್ಜ ಅಮ್ಮ ಅಜ್ಜ ಎಲ್ಲ ಸಿ ಎಲ್ಲ ಐತ್ರಿ ಇಲ್ಲಿ. ನೋಡ್ರಿ ಫ್ರೆಂಡ್ಸ್, ವಿಡಿಯೋನ ಸಪೋರ್ಟ್ ಮಾಡಿರಿ. ನಿಮ್ಮ ನಿಮ್ಮ ಸಪೋರ್ಟ್ ನನಗಂತೂ ಭಾಳ ಅಂದ್ರೆ ಭಾಳ ಬೇಕಾಗೈತ್ರಿ ಈಗ. ಯಾಕಂತಂದ್ರೆ ನಿಮಗೆ ಗೊತ್ತಿದ್ದಿದ್ದ ಐತಲ್ರಿ ಅದೆಲ್ಲ ನಮ್ಮ ಯಜಮಾನ್ರ ಸಾಲದ್ದು. ಅದನ್ನು ಹೊಳ್ಳಿ ಹೇಳ್ಕೊಂತ ಕುಂತ್ಕಂದ್ರೆ ನಿಮಗೂ ಚಲೋ ಅಲ್ಲ, ನಮಗೂ ಚಲೋ ಅಲ್ಲ. ನಾನು ಇದನ್ನು ಯೂಟ್ಯೂಬ್ ಚಾನಲ್ ಮಾಡಿರೋದು ಅದ ಒಂದೇ ಕಾರಣಕ್ಕೆ ಮಾಡೀನಿ ನಾನು. ನಮ್ಮ ಯಜಮಾನ್ರಿಗೆ ಏನಾರ ಒಂದು ಸ್ವಲ್ಪ ನನ್ನ ಕಡೆಯಿಂದ ಎಲ್ಪ್ ಆಗುತ್ತಲ್ಲಪ್ಪ ಅನ್ನೋ ಒಂದೇ ಒಂದು ಕಾರಣಕ್ಕೆ ಮಾಡೀನಿ ರೀ ನಾನು. ಅದಕ್ಕೂ ಬಂದು ಆ ರೀತಿ ಕಮೆಂಟ್ ಹಾಕಕ್ಕೆ ಹೋಗಿ ಹೋಗ್ಬ್ಯಾಡ್ರಿ. ನಮ್ಗೆ ಇಷ್ಟ ಅಂತ ಕೊಟ್ಟಿಲ್ಲ ಅವ್ರು ನಮ್ಮನ್ನ ಹಾಕಕ್ಕೆ ಬಿಡಲ್ರಿ, ಅದ್ರಾಗ ತಾವೇ ಹಾಕಿ ಕೊಟ್ಬಿಡ್ತಾರೆ. ಎಲ್ಲ ಹಾಕಿ ಹುಡ್ಕ್ಯಂತ ಬಂದು ಎಲ್ಲ ಕೊಟ್ಟು ಕೊಟ್ಬಿಡ್ತಾರೆ. ನಾವು ಬಾಕ್ಸ್ ಗೀಕ್ಸ್ ಎಲ್ಲ ಈ ಕಡೆ ಇಲ್ರಿ, ಅವು ಬಾಕ್ಸ್ನಾಗ ಹಾಕ್ತಾರಲ್ರಿ ಸಿಟಿಯಾಗ, ಆ ಥರ ಇಲ್ರಿ. ಒಂದು ಚೀಲ ರೀ ಅದು, ಸಪ್ರೇಟ್ ಚೀಲ, ಅದ್ರೊಳಗೆ ಹಾಕಿಬಿಡ್ತಾರೆ ರೀ. ನಮ್ಮ ಯಜಮಾನ್ರು ಕೊಡಕತ್ತಾರೆ ನೋಡಿರಿ. ಮತ್ತು ಅದಕ್ಕೂ ಇದು ಎಲ್ಲ ಈ ಥರ ತಿಂತೀರಿ ಮಾಡ್ತೀರಿ ಈ ಥರ, ಮತ್ತು ಮ್ಯಾಗ ಅಷ್ಟು ರೊಕ್ಕಿಲ್ಲ ಅಂತಂದು ಅಂತೀರಿ ಅಂತ ಅಂತೀರಿ ನೀವು, ಅನ್ಬ್ಯಾಡ್ರಿ ಆ ಥರ. ನಮ್ಮ ಮನೆ ಸಮಸ್ಯೆ ಏನು, ನಮ್ದು ಏನು, ನಮ್ಮ ಪ್ರಾಬ್ಲಮ್ ನಮ್ಗೆ ಎಷ್ಟು ಐತಿ ಅದು ನಮಗೆ ಗೊತ್ತೈತ್ರಿ ಅದು. ನಮ್ಮ ಯಜಮಾನ್ರು ಎಷ್ಟು ಕಷ್ಟಪಡಕತ್ತಾರ ಅದೆಲ್ಲ ನಮಗೆ ಗೊತ್ತೈತ್ರಿ ಫ್ರೆಂಡ್ಸ್. ಅದು ವಿಡಿಯೋದು ಮುಂದಿರೋದು ಬೇರೆ, ಹಿಂದಿರೋದು ಬೇರೆ ಐತ್ರಿ ನಮ್ಮದು.